ಎಎಸ್ಐ ಆಗಿ ಪದೋನ್ನತಿಗೊಂಡ dandeli ನಗರ ಪೊಲೀಸ್ ಠಾಣೆಯ ಮಂಜುನಾಥ್ ದೇಮಟ್ಟಿ. ಪೊಲೀಸ್ ಇಲಾಖೆಯಲ್ಲಿ ಯಾವುದೇ ಕಪ್ಪು ಚುಕ್ಕೆ ಇಲ್ಲದೆ ಅತ್ಯಂತ ಪ್ರಾಮಾಣಿಕವಾಗಿ, ದಕ್ಷ ರೀತಿಯಿಂದ ಕಳೆದ 21 ವರ್ಷಗಳಿಂದ ಸೇವೆಯನ್ನು ಸಲ್ಲಿಸುತ್ತಾ ಬಂದಿರುವ ನಗುಮೊಗದ ಸಹೃದಯಿ ವ್ಯಕ್ತಿತ್ವದ ಹೆಡ್ ಕಾನ್ಸ್ಟೇಬಲ್ ಮಂಜುನಾಥ್ ದೇಮಟ್ಟಿ ಅವರು ಎಎಸ್ಐ ಆಗಿ ಪದೋನ್ನತಿಗೊಂಡಿದ್ದಾರೆ. ಎಎಸ್ಐ ಆಗಿ ಪದೋನ್ನತಿಗೊಂಡ ಮಂಜುನಾಥ್ ದೇಮಟ್ಟಿ ಅವರಿಗೆ ಸಿದ್ದಾಪುರಕ್ಕೆ ವರ್ಗಾವಣೆಯಾಗಿದೆ. ಕಳೆದ 6.5 ವರ್ಷಗಳಿಂದ dandeli ನಗರ ಠಾಣೆಯಲ್ಲಿ ಅತ್ಯುತ್ತಮವಾಗಿ ಕಾರ್ಯನಿರ್ವಹಿಸಿ, ಅದರಲ್ಲಿಯೂ ವಿಶೇಷವಾಗಿ ಬಡವರ, ದೀನದಲಿತರ, ಜನಸಾಮಾನ್ಯರ ನೋವುಗಳಿಗೆ ಸದಾ ಸ್ಪಂದಿಸುವ ಮೂಲಕ ಮಾನವೀಯತೆಯ ಸಹೃದಯಿಯಾಗಿ dandeli ನಗರ ಪೊಲೀಸ್ ಠಾಣೆಗೆ ಹೆಮ್ಮೆಯಾಗಿದ್ದ ಮಂಜುನಾಥ್ ದೇಮಟ್ಟಿ ಅವರಿಗೆ ನಗರ ಪೊಲೀಸ್ ಠಾಣೆಯ ವತಿಯಿಂದ ಗೌರವ ಸನ್ಮಾನದೊಂದಿಗೆ ಬೀಳ್ಕೊಡಲಾಯಿತು. ಪಿಎಸ್ಐ ಕಿರಣ್ ಪಾಟೀಲ್ ಅವರು ಮಂಜುನಾಥ್ ದೇಮಟ್ಟಿ ಅವರನ್ನು ಸನ್ಮಾನಿಸಿ ಶುಭವನ್ನು ಕೋರಿ ಮಾತನಾಡುತ್ತಾ, ಮಂಜುನಾಥ್ ದೇಮಟ್ಟಿ ಅವರು ತನಗೆ ವಹಿಸಿದ ಕೆಲಸಗಳನ್ನು ಅತ್ಯಂತ ಶ್ರದ್ಧೆಯಿಂದ ಮಾಡುತ್ತಾ ಬಂದಿದ್ದಾರೆ. ಠಾಣೆಯಲ್ಲಿ ದಾಖಲಾಗುವ ಪ್ರಕರಣಗಳ ಬಗ್ಗೆ ಸಮಗ್ರವಾದ ಮಾಹಿತಿಯನ್ನು ಪಡೆದುಕೊಂಡು ಮುಂದಿನ ಕ್ರಮವನ್ನು ಕೈಗೊಳ್ಳುತ್ತಿದ್ದರು. ನಮಗೆ ಒಬ್ಬ ಠಾಣೆಯ ಸಿಬ್ಬಂದಿಯಾಗಿರದೆ ಒಬ್ಬ ಸಹೋದರನ ರೀತಿಯಲ್ಲಿ ಸ್ಪಂದಿಸಿದಂತಹ ಅವರ ಸನ್ನಡತೆ ಮತ್ತು ಅವರ ಕಾರ್ಯದಕ್ಷತೆ ಅನುಕರಣೀಯ ಹಾಗೂ ಅಭಿನಂದನೀಯ. 21 ವರ್ಷಗಳ ಕಾಲ ಸುದೀರ್ಘ ಸೇವೆಯನ್ನು ಸಲ್ಲಿಸಿ ತನ್ನ ಪ್ರಾಮಾಣಿಕ ಕಾರ್ಯವೈಖರಿಯ ಮೂಲಕವೇ ಗಮನ ಸೆಳೆಯುವುದು ಬಹಳ ದೊಡ್ಡ ಸಾಧನೆ ಎಂದು ಬಣ್ಣಿಸಿ ವೃತ್ತಿ ಬದುಕಿಗೆ ಶುಭವನ್ನು ಹಾರೈಸಿದರು. ಈ ಸಂದರ್ಭದಲ್ಲಿ ನಗರ ಠಾಣೆಯ ಸಿಬ್ಬಂದಿಗಳಾದ ಮಂಗಲ್ದಾಸ್, ಸುಧಾ ಗಡದ್, ಮಹಾದೇವ್ ಬಳೆಗಾರ್, ಚಂದ್ರಶೇಖರ್ ಪಾಟೀಲ್, ಚಿನ್ಮಯ್ ಪತ್ತಾರ್, ಗೋವಿಂದ್ ನಾಯಕ್ ಮೊದಲಾದವರು ಮಂಜುನಾಥ್ ದೇಮಟ್ಟಿ ಅವರ ಕಾರ್ಯದಕ್ಷತೆಯನ್ನು ಹಾಗೂ ಪ್ರಾಮಾಣಿಕತೆಯನ್ನು ಕೊಂಡಾಡಿದರು. ಸನ್ಮಾನವನ್ನು ಸ್ವೀಕರಿಸಿ ಮಾತನಾಡಿದ ಮಂಜುನಾಥ್ ದೇಮಟ್ಟಿ ಅವರು, ಪೊಲೀಸ್ ಇಲಾಖೆಯಲ್ಲಿ ಸೇವೆ ಸಲ್ಲಿಸಲು ಅವಕಾಶ ದೊರೆತಿರುವುದೇ ನನ್ನ ಪುಣ್ಯ. ನೊಂದವರ ಕಣ್ಣೀರನ್ನು ಒರೆಸಲು ಈ ಇಲಾಖೆ ಅತ್ಯುತ್ತಮವಾಗಿದೆ. ಮೇಲಾಧಿಕಾರಿಗಳ ಮಾರ್ಗದರ್ಶನ, ಸಹೋದ್ಯೋಗಿಗಳು ನೀಡಿದ ಪ್ರೀತಿ ಪ್ರೋತ್ಸಾಹದಿಂದ ಅತ್ಯಂತ ಸಂತೃಪ್ತಿಯಿಂದ ಕೆಲಸ ಮಾಡಿದ ಧನ್ಯತೆ ನನಗಿದೆ. ನಗರ ಠಾಣೆಯ ಪಿಎಸ್ಐಗಳಾದ ಕಿರಣ್ ಪಾಟೀಲ್ ಮತ್ತು ಅಮೀನ್ ಅತ್ತಾರವರು ನೀಡಿದ ಪ್ರೋತ್ಸಾಹ, ಸಹಕಾರ ನನ್ನ ಜೀವನದಲ್ಲಿ ಎಂದೂ ಮರೆಯಲಾಗದು. ಇಂಥ ಇಬ್ಬರು ಪಿಎಸ್ಐಗಳನ್ನು ಬಿಟ್ಟು ಹೋಗಲು ಮನಸ್ಸು ಒಪ್ಪುತ್ತಿಲ್ಲ.
ಇನ್ನು ಸಹೋದ್ಯೋಗಿಗಳು ನೀಡಿದ ಸಹಕಾರ ಸ್ಮರಣೀಯವಾಗಿದೆ. dandeli ನಗರದ ಜನತೆ ನೀಡಿದ ಪ್ರೀತಿ ಪ್ರೋತ್ಸಾಹವನ್ನು ವರ್ಣಿಸಲಾಗದು. ಅತ್ಯಂತ ಪ್ರೀತಿಯಿಂದ ಸನ್ಮಾನಿಸಿದ ನಗರ ಠಾಣೆಯ ಅಧಿಕಾರಿಗಳಿಗೆ ಮತ್ತು ಸಹೋದ್ಯೋಗಿಗಳಿಗೆ ಸದಾ ಋಣಿಯಾಗಿರುತ್ತೇನೆ ಎಂದು ಹೇಳಿ, ಇಷ್ಟು ವರ್ಷಗಳ ನನ್ನ ಸೇವೆಯ ಅವಧಿಯಲ್ಲಿ ಏನಾದರೂ ಲೋಪಗಳು ಆಗಿದ್ದಲ್ಲಿ, ಯಾರಿಗಾದರೂ ಮನಸ್ಸಿಗೆ ಬೇಸರವಾಗಿದ್ದಲ್ಲಿ ನಿಮ್ಮ ಸಹೋದರ ಎನ್ನುವ ಪ್ರೀತಿಯಿಂದ ಅದನ್ನು ಮರೆತು ಯಶಸ್ಸಿನೆಡೆಗೆ ನಡೆಯೋಣ ಎಂದರು. ಈ ಸಂದರ್ಭದಲ್ಲಿ ನಗರ ಠಾಣೆಯ ಪೊಲೀಸ್ ಅಧಿಕಾರಿಗಳು ಹಾಗೂ ಸಿಬ್ಬಂದಿಗಳು ಉಪಸ್ಥಿತರಿದ್ದರು.